ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇದು ವೆನ್ಸ್ಡೇ ಮಾರ್ನಿಂಗ್, ಅಂದರೆ ಬುಧವಾರದ ಬೆಳಿಗ್ಗೆ ವ್ಲಾಗ್ ಆಗಿರುತ್ತೆ. ಬುಧವಾರ ಬೆಳಿಗ್ಗೆನೇ ಇನ್ನು ಅಮ್ಮ ರಾತ್ರಿ ನಮ್ಮನೇಲೇ ಉಳ್ಕೊಂಡಿದ್ರು ಅಂತೇಳಿ ಬೆಳಿಗ್ಗೆ ಆದ್ವಿ ಎದ್ದಿದ ತಕ್ಷಣ ಅವಳ ಜ ಅವ್ರ ಜೊತೆಗೆ ಹೊರಟೋದ್ಲು ಅಮ್ಮ ಮನೆಗೆ. ನಾನು ಸ್ವಲ್ಪ ಬೇಗ ಬೇಗ ಕೆಲಸಗಳೆಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ಬಿಟ್ಟು ಸ್ವಲ್ಪ ಏನು ಮಸಾಲೆ ಹಾಕ್ದಲೇ ಸಾಂಬಾರು ಮಾಡ್ಕೊಳ್ಳೋಣ, ತರಕಾರಿ ಸಾಂಬಾರು ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ಹೆಚ್ಚಿಟ್ಕೊತಾ ಇದ್ದೀನಿ. ಇನ್ನು ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಾದ್ಮೇಲೆ ಸ್ವಲ್ಪ ಈರುಳ್ಳಿ, ಕರಿಬೇವು ಸ್ವಲ್ಪ ಎಣ್ಣೆಲಿ ಹಾಕಿ ಸ್ವಲ್ಪ ಈರುಳ್ಳಿ ಸ್ವಲ್ಪ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಅದರಲ್ಲಿ ಹಚ್ಚಿಟ್ಕೊಂಡಿರೋ ತರಕಾರಿ ಎಲ್ಲ ಹಾಕಿ ಹಂಗೆ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಅದರಲ್ಲಿ ಒಂದು ಸ್ಪೂನ್ ಉಪ್ಪು ಮತ್ತು ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಅದು ನೀರು ಬಿಡೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ತರಕಾರಿ ಎಲ್ಲ ಮೆತ್ತಗೆ ಸಾಫ್ಟ್ ಆಗತ್ತೆ ಸಾಫ್ಟ್ ಆಗುತ್ತೆ ಎಣ್ಣೆಯಲ್ಲೇ. ಸೊ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಅರಿಶಿನ ಹಾಕೋದ್ರಿಂದ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಿ ನೀಟಾಗಿ ಇದಾಗುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಕಲಿಸ್ಕೊತಾ ಇದ್ದೀನಿ. ಇನ್ನೇನು ನೀರು ಬಿಟ್ಟಿತ್ತು, ಮತ್ತು ಟೊಮೊಟೊ ಹಾಕಿಬಿಟ್ಟು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಉಪ್ಪು ಹಾಕಿರೋದ್ರಿಂದ ಟೊಮೊಟೊ ಕೂಡ ಬೇಗ ಸಾಫ್ಟ್ ಆಗುತ್ತೆ. ಇನ್ನು ಟೊಮೊಟೊನೆಲ್ಲ ಕಲಿಸ್ಕೊಂಡಾದ್ಮೇಲೆ ಟೊಮೊಟೊ ಫುಲ್ಲು ಸ್ವಲ್ಪ ಸಾಫ್ಟ್ ಆಗಿಬಿಟ್ಟು ಗ್ರೇವಿ ಥರ ಬಿಡುತ್ತೆ. ಆ ಗ್ರೇವಿ ಬಿಡೋವರೆಗೂ ಸ್ವಲ್ಪ ವೆಯ್ಟ್ ಮಾಡಬೇಕು. ಇನ್ನು ಅದು ಸ್ವಲ್ಪ ಟೊಮೊಟೊ ಎಲ್ಲ ಸಾಫ್ಟ್ ಆಗಲಿ, ಅಷ್ಟರೊಳಗಡೆ ಪಾತ್ರೆ ಎಲ್ಲ ಎತ್ತಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಳೆದಿರೋ ಪಾತ್ರೆ ಇತ್ತು ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಅದ್ರ ಪಾಡಿಗೆ ಅದು ಇದು ಇದಾಗ್ತಾ ಇರುತ್ತೆ. ಅಷ್ಟರೊಳಗಡೆ ಯಾವುದಾದ್ರೂ ಇನ್ನು ಸಣ್ಣ ಪುಟ್ಟ ಕೆಲಸ ಮಾಡ್ಕೊತಾ ಇರಬೇಕು. ಇಲ್ಲ ಅದ್ರ ಮುಂದೆಯೇ ನಿಂತ್ಕೊಂಡು ಸಾಫ್ಟ್ ಆಗಲಿ ಅದಾಗಲಿ ಇದಾಗಲಿ ಅಂತ ಇದ್ದರೆ ಕೆಲಸ ಎಲ್ಲ ಹಂಗೆ ಉಳ್ಕೊಂಬಿಡುತ್ತೆ. ಈ ಥರ ಸ್ವಲ್ಪ ಬೇಗ ಬೇಗ ಟೈಮ್ ಸೇವ್ ಆಗುತ್ತೆ, ಬೇಗ ಬೇಗ ಕೆಲಸನೂ ಮುಗಿಯುತ್ತೆ. ಇನ್ನೇನು ಟೊಮೊಟೊ ಎಲ್ಲ ಸಾಫ್ಟಾಗಿ ಒಂಥರ ಗ್ರೇವಿ ಗ್ರೇವಿ ಥರ ಆಗಿತ್ತು. ಇನ್ನು ಅದರಲ್ಲಿ ಒಂದು ಸ್ಪೂನು ಧನಿಯಾ ಪೌಡರು ಮತ್ತು ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ ಮತ್ತು ಒಂದು ಸ್ಪೂನ್ ಸಾಂಬಾರು ಪೌಡರ್ ಹಾಕಿಬಿಟ್ಟು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ಎಲ್ಲ ಕ್ಲಿಯರಾಗಿ ಎಣ್ಣೆ ಬಿಡೋವರೆಗೂ ಕಲಿಸ್ಕೊಂಡು ಸ್ವಲ್ಪ ತಂಗೆ ಬಿಡಬೇಕು. ಇನ್ನೇನು ಎಣ್ಣೆ ಬಿಡ್ತಾ ಇದೆ, ಅದರಲ್ಲಿ ಲಾಸ್ಟ್ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡು ಕುದಿಯೋಕೆ ಬಿಡಬೇಕು. ಇನ್ನೇನು ಕುದೀತಾ ಇದೆ, ಇದರಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇನ್ನು ಲಿಡ್ನ ಕ್ಲೋಸ್ ಮಾಡಿ ಒಂದೆರಡರಿಂದ ಮೂರು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಯಾವುದೇ ಮಸಾಲೆ ಹಾಕದೆ ಸುಮ್ಮನೆ ನಾರ್ಮಲ್ಲಾಗಿ ಸಾ ಸಾಫ್ಟಾಗಿಯೇ ಮಾಡ್ಕೊಳ್ಳೋ ಸಾಂಬಾರಿದು. ತುಂಬ ಟೇಸ್ಟಾಗಿತ್ತು. ಇನ್ನು ಹಾಗೆ ಸ್ವಲ್ಪ ಬೆಳಗ್ಗೆ ಕಾಫಿಗೆ ಅಂತ ಹೇಳ್ಬಿಟ್ಟು ಹಾಲು ತಂದಿದ್ದು ಇತ್ತು, ಅದರಲ್ಲಿ ಸ್ವಲ್ಪ ಪಾಯಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ತುಪ್ಪ ಹಾಕಿ, ಇನ್ನು ದ್ರಾಕ್ಷಿ ಏನೂ ಇರಲಿಲ್ಲ, ಗೋಡಂಬಿ ಬಾದಾಮಿನೇ ಇತ್ತು. ಅದನ್ನೇ ಸ್ವಲ್ಪ ಜಜ್ಕೊಂಡು ತುಪ್ಪದಲ್ಲಿ ಹುರ್ಕೊಂಡು ಅದರಲ್ಲೇ ಮತ್ತೆ ಶಾವಿಗೆ ಹಾಕಿಬಿಟ್ಟು ಅದ್ರ ಶಾವಿಗೆನ ಹುರ್ಕೊತಾ ಇದ್ದೀನಿ.
ತುಪ್ಪ ಅಷ್ಟಾಗಿ ಇಷ್ಟಪಡಲ್ಲ, ನಂಗೆ ಇಷ್ಟನೂ ಆಗಲ್ಲ. ಆದ್ವಿ ಅಂತೂ ತಿನ್ನೋದೇ ಇಲ್ಲ, ಯಾವಾಗಾದರೂ ಒಂದು ಚೂರು ಚೂರು ಅಷ್ಟೇ. ಅದಕ್ಕೆ ಸ್ವಲ್ಪ ತುಪ್ಪನೇ ಯೂಸ್ ಮಾಡೋದು. ಇನ್ನು ಹಾ ಅದು ಸಾಂಬಾರು ರೆಡಿ ಆಗಿತ್ತು. ಇನ್ನು ಅದ್ರ ಮೇಲೆ ಹಾಲು ಮತ್ತು ಹಾಲು ಇಟ್ಬಿಟ್ಟು ಅದರಲ್ಲಿ ಸ್ವಲ್ಪ ಸಕ್ಕರೆ ಹಾಕಿ ಅದು ನೀಟಾಗಿ ಹಾಲೆಲ್ಲ ಚೆನ್ನಾಗಿ ಕುದಿಯೋವರೆಗೂ, ಅಂದರೆ ಚೆನ್ನಾಗಿ ಕಾಯಬೇಕು ಹಾಲು, ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ. ಇನ್ನು ಹಾಲು ಇಟ್ಬಿಟ್ಟು ಸ್ವಲ್ಪ ಪಾತ್ರೆ ಇದೆ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಳ್ಕೊತಾ ಇದ್ದೀನಿ. ಇನ್ನು ಆದ್ವಿನ ಹೋಗೋಣ ಕರ್ಕೊಂಬರೋಣ ಅಂತ ಹೇಳಿಬಿಟ್ಟು ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ. ಇನ್ನು ಹಾಲು ಕೂಡ ಚೆನ್ನಾಗಿ ಕಾದಿತ್ತು, ಕುದೀತಾ ಇದೆ ಹಾಲು. ಇನ್ನು ಕುದೀತಾ ಇದೆ ಅಂದರೆ ಆಲ್ಮೋಸ್ಟ್ ಹಸಿ ಸ್ಮೆಲ್ಲೆಲ್ಲ ಹೊರ್ಟೋಗಿರುತ್ತೆ. ಇನ್ನು ಅದರಲ್ಲಿ ಸ್ವಲ್ಪ ಶಾವಿಗೆ, ಹುರ್ಕೊಂಡಿರೋ ಶಾವಿಗೆ ಹಾಕಿಬಿಟ್ಟು ಕಲಿಸ್ಕೊಳ್ಳೋದು. ಇನ್ನು ಸಾಂಬಾರು ಕೂಡ ಈ ಥರ ಆಗಿತ್ತು, ಏನೂ ಮಸಾಲೆ ಇಲ್ಲದೆ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿತ್ತು. ಇನ್ನು ಅದು ಹಾಲು ಮತ್ತು ಶಾವಿಗೆ ಕೂಡ ಮಿಕ್ಸಾಗಿ ಸ್ವಲ್ಪ ಶಾವಿಗೆ ಎಲ್ಲ ಸಾಫ್ಟಾಗಿತ್ತು. ಅದರಲ್ಲಿ ಹುರಿದಿಟ್ಕೊಂಡಿರೋ ಗೋಡಂಬಿ ಮತ್ತು ಬಾದಾಮಿನ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇನ್ನು ಆದ್ವಿನ ಕರ್ಕೊಂಡು ಬರೋಣ ಅಂತ ಹೇಳಿ ರೈಸ್ ಕಿಟ್ಟೋಣ ಅಂತ ಅನ್ನೋ ಅಷ್ಟರಲ್ಲೇ ಅವ್ರ ಮಾವ ಕರ್ಕೊಂಬಂದ. ಇನ್ನು ಬಂದಿದ್ದ ತಕ್ಷಣ ಸ್ವಲ್ಪ ಹಾಲು ಕುಡಿದ್ಬಿಟ್ಟು ಮಲ್ಕೊಂಬಿಟ್ಲು. ನಾನು ಒಂದು ಸ್ವಲ್ಪ ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗೋಣ ಅಂತ ಹೇಳ್ಬಿಟ್ಟು ಮುಖ ತೊಳ್ಕೊಂಡೆ. ಇನ್ನು ಸ್ವಲ್ಪ ಗ್ಯಾಸ್ ಸ್ಟವ್ ಎಲ್ಲ ಗಲೀಜಾಗಿತ್ತು ಅಡುಗೆ ಮಾಡಿ, ಅದನ್ನೆಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ ನೀಟಾಗಿ. ನಂಗೆ ಅವಾಗಿಂದ ಅವಾಗ ಗ್ಯಾಸ್ ಸ್ಟವ್ ಕ್ಲೀನ್ ಮಾಡ್ಕೊಂಡಿಲ್ಲ ಅಂದರೆ ಕರಿತಾ ಇರುತ್ತೆ, ಬಾ ವಾಶ್ ಮಾಡು ಬಾ ವಾಶ್ ಮಾಡು ಅನ್ನೋ ಥರ. ನನಗೆ ಅದೇ ಗ್ಯಾಸ್ ಸ್ಟವ್ ಮಾತ್ರ ಯಾವ್ದು ಹೆಂಗೆ ಇರಲಿ ನೀಟಾಗಿರಬೇಕು. ಇನ್ನು ಮಿಷಿನಲ್ಲಿ ಬಟ್ಟೆ ಕೂಡ ಎಲ್ಲ ಆಗಿತ್ತು, ಅದನ್ನೆಲ್ಲ ಬಕೆಟಿಗೆ ಹಾಕ್ತಾಯಿದ್ದೀನಿ. ಯಾರಾದರೂ ಬಂದರೆ ಆ ದಿನ ಬಿಟ್ಬಿಟ್ಟು ಹೋಗಿ ಮೇಲ್ಗಡೆ ಒಣ್ಗಾಕಿ ಬರೋಣ ಅಂತ ಹೇಳ್ಬಿಟ್ಟು. ಕಡಿಮೆ ಇದ್ದರೆ ಮನೆ ಮುಂದೆನೇ ಒಣ್ಗಾಕೊತೀನಿ, ಜಾಸ್ತಿ ಇತ್ತು ಮೇಲ್ಗಡೆ ಹೋಗಿ ಒಣ್ಗಾಕಿ ಬರಲೇಬೇಕಿತ್ತು. ಇನ್ನು ನಾ ಆದ್ವಿ ಎದ್ದೇಳಲು ಹೋಗಿ ಊಟ ಬತ್ತಾರನ ಅಂತ ಅಡುಗೆ ಮನೆಗೆ ಹೋಗೋ ಅಷ್ಟೊತ್ತಿಗೆ ಅವಳು ಬಕೆಟ್ ಎಳೀತಾ ಇದ್ದಾಳೆ ಇನ್ನೇನು. ಇನ್ನು ಅವಳಿಗೆ ಊಟ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಅನ್ನ ಸಾಂಬಾರು ತೊಗೊಬಂದು ತಿನ್ನಿಸ್ತಾ ಇದ್ದೀನಿ. ಅವಳಿಗೂ ಒಂದು ಪ್ಲೇಟ್ ಕೊಟ್ಟು ಅವಳ ಮೇಲೆಲ್ಲ ಅನ್ನ ಚೆಲ್ಲಿ ಇದೆಲ್ಲ ಮಾಡಬೇಕು. ಈಗ ಈಗ ಸಾಕು ಸಾಕಾಗಿ ಹೋಗುತ್ತೆ ಅವಳಿಗೆ ಊಟ ಮಾಡಿಸಿ ಕ್ಲೀನ್ ಮಾಡಿಸೋ ಅಷ್ಟೊತ್ತಿಗೆ. ಇನ್ನು ಊಟ ಮಾಡಿಸಿ ಇನ್ನು ಅವಳಿಗೆ ಸ್ನಾನ ಮಾಡಿಸೋಂಗಿರಲಿಲ್ಲ, ಇಂಜೆಕ್ಷನ್ ಹಾಕಿರೋದ್ರಿಂದ ಸ್ವಲ್ಪ ಮೈ ಬೆಚ್ಚಗಿತ್ತು. ಅದಕ್ಕೆ ಹಂಗೆ ಎಲ್ಲ ಮುಖ ಎಲ್ಲ ಒರೆಸ್ಬಿಟ್ಟು ರೆಡಿ ಮಾಡಿದೆ. ಇನ್ನು ಅಮ್ಮ ಬಂದರು ಅಂತೇಳಿ ಅವಳನ್ನ ಬಿಟ್ಬಿಟ್ಟು ಇನ್ನು ಬಟ್ಟೆ ಒಣ್ಗಾಕಕ್ಕೆ ಮೇಲ್ಗಡೆ ಹೋದೆ. ಇವತ್ತೊಂಥರ ವೆದರು ಚೇಂಜ್ ಚೇಂಜ್ ಇತ್ತು, ಒಂದು ಸ್ವಲ್ಪ ಹೊತ್ತು ಬಿಸಿಲು, ಸ್ವಲ್ಪ ಹೊತ್ತು ಮೋಡ ಬರೋ ಥರ. ಬಟ್ ಬಿಸಿಲಿಗಂತೂ ಕಣ್ಣು ಬಿಡೋಕ್ಕೆ ಆಗಲ್ಲ. ಬಿಸಿಲಲ್ಲಿ ಹೋಗಿಬಿಟ್ಟು ಒಳಗಡೆ ಬಂದಿದ್ದೀವಿ ಅಂದರೆ ಕಣ್ಣೇ ಕಾಣಿಸಲ್ಲ, ಫುಲ್ಲು ಬ್ಲ್ಯಾಂಕ್ ಆಗಿಬಿಡುತ್ತೆ.
ಇನ್ನು ಇನ್ನು ಸ್ಟಾರ್ಟಿಂಗು, ಇನ್ನು ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ಇದಾಗಿತ್ತು ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.